ನನ್ನ ಹೈಸ್ಕೂಲ್ ಟೀಚರ್ಸು ನನ್ನ ಮನೆಗೆ ಬರ್ತಾ ಇದ್ದಾರೆ ನನಗೆ ವಿಶ್ ಮಾಡೋದಕ್ಕೆ.
ಜಾಸ್ತಿ ಬಿಸಿ ಮಾಡಬೇಡ, ಡೆಲಿವರಿ ಆಗ್ಬಿಟ್ರೆ ಕಷ್ಟ.
ಆ್ಯಂಡ್ ಇನ್ನು ಸಂದೀಪ್ ಬರೋದೊಂದು ಬಾಕಿ. ಹಾಯ್, ನಮಸ್ಕಾರ ಎಲ್ಲರಿಗೂ, welcome back to my YouTube channel. Mummy, ಇವತ್ತು ನಾನು ಇಷ್ಟೊಂದು ಖುಷಿಯಾಗಿದ್ದೀನಿ ಯಾಕೆ ಗೊತ್ತಾ?
ಯಾಕೆ?
ಒಂದು, ನನ್ನ ಹೈಸ್ಕೂಲ್ ಟೀಚರ್ಸು ನನ್ನ ಮನೆಗೆ ಬರ್ತಾ ಇದ್ದಾರೆ ನನಗೆ ವಿಶ್ ಮಾಡೋದಕ್ಕೆ. ಇನ್ನೊಂದು, ಸೇಮ್ ಡೇ ಸಂದೀಪು ಬೆಂಗಳೂರಿಂದ ಬರ್ತಾ ಇದ್ದಾರೆ. ಸೀಮಂತ ಮುಗಿಸ್ಕೊಂಡಾದ್ಮೇಲೆ ಅವ್ರಿಗೆ ಬರೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಇವತ್ತು ಬರ್ತಾ ಇದ್ದಾರೆ. ಸೊ ಎರಡೆರಡು ಖುಷಿ ವಿಷಯ. ನೋಡೋಣ, ನಮ್ಮ ಟೀಚರ್ಸ್ಗಳೆಲ್ಲ ಬಂದ ಮೇಲೆ ವಿಡಿಯೋ ಮಾಡ್ತೀನಿ. ನಮ್ಮ ಟೀಚರ್ಸ್ ಯಾರ್ಯಾರು ಅನ್ನೋದನ್ನು ನೀವೆಲ್ಲರೂ ನೋಡಿ.
ನಂದಿನಿ ಮೇಡಮ್ ಅವರು, ನಂದಿನಿ ಮೇಡಮ್ ಅವರು. ಅದೇ ಅದೇ. ಹಂಗೆ ಕರ್ಕೊಂಡು ಹೋಗ್ತಾರೆ ನೋಡ್ರಿ ಸಿ ಕೆ ಮೇಡಮ್. ಹೌದಾ? ಒಂದು ಹತ್ತು ನಿಮಿಷ ಅಷ್ಟೇ, ಒಂದು ಹತ್ತು ನಿಮಿಷ ಅಷ್ಟೇ. ಹ್ಮ್, ವೆಯ್ಟ್ ಮಾಡ್ತೀರಾ?
ಆಗ್ಬಿಡುತ್ತೆ, ನಾರ್ಮಲ್ ಆಗುತ್ತೆ ಅಂತ.
ಅವ್ರಿಗೆಲ್ಲ ನಾಚಿಕೆ, ಹೆಣ್ಮಕ್ಳು ಗೆದ್ರೆ ನಾವ್ಯಾಕೆ ನಂಗೆ ಅವ್ರಿಗೆ.
ಚೆನ್ನಾಗಿದ್ದೀರಾ?
ಅವ್ರೆಲ್ಲರ ಪರವಾಗಿ ನಾವು ಮೂವರು ಬಂದಿದ್ದೀವಿ.
ನನ್ಗೆ ನಾನು ವೆಯ್ಟ್ ಮಾಡ್ತಾ ಇದ್ದೆ ಸೀಮಂತ ದಿನ ಎಲ್ಲ ಬರ್ತೀರಾ ಅಂತ.
ಎಲ್ಲ ಅವತ್ತೇ ಪ್ರೋಗ್ರಾಮ್ ಜಾಸ್ತಿ ಕಣೋ. ಆ ಸೀಮಂತದಿಂದ ಅನ್ಕೊಂಡ್ರು ಬರಕ್ಕಾಗಿಲ್ಲ ಗೊತ್ತಾ ನಮ್ಗೆ. ಅವತ್ತಿಂದ ಇವತ್ತಿನವರೆಗೂ ಸಾಧನೆ ಮಾಡಿದೀವಿ ಬರೋದಕ್ಕೆ.
ಚೆನ್ನಾಗಿದ್ದೀರಾ?
ಅವತ್ತು ಯಾವತ್ತೋ ಮಾತಾಡ್ಸೋಣ ಅಂತ ಫೋನ್ ಮಾಡಿದೆ, ಮತ್ತೆ ಯಾರೋ ಬಂದ್ರು ಹರ್ಷಿತಾ ಮಾಡ್ತೀನಿ ಅಂತ ಇಟ್ಟೆ, ಮತ್ತೆ ಮಾಡೋಕ್ಕಾಗ್ಲಿಲ್ಲ.
ಅಲ್ಲ, ಅದನ್ನ ಮೆಮೊರಿ ಇರ್ಲಿ ಅಂತೇಳಿ ಪಾಪ ಅಕ್ಕಗೆ ತೊಂದರೆ ಕೊಟ್ಟೆ.
ಎಷ್ಟೊಂದ್ ಸರಿ ಅನ್ಕೊಂಡ್ವಿ ಹೋಗೋಣ ಹೋಗೋಣ ಮಾತಾಡ್ಸೋಣ ಅಂತ, ಬರಕ್ಕೆ ಆಗ್ಲಿಲ್ಲ ನಮ್ಗೇನು.
ನಂಗೆ ಸಖತ್ ಖುಷಿ ಆಗೋಯ್ತು ಸರ್, ಹಿಂಗೆಲ್ಲ ಬರ್ಬೇಕು ಅನ್ಕೊಂಡಿದ್ದಾರೆ.
ಡೇಟ್ ಯಾವಾಗ ಕೊಟ್ಟಿದ್ದಾರಪ್ಪ?
ಡೆಲಿವರಿ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಅಂತ ಮ್ಯಾಮ್ ಕೇಳ್ತಾಯಿದ್ರು, ಬಟ್ ಅದನ್ನು ನಾನು ಪಬ್ಲಿಕ್ಕಾಗಿ ರಿವೀಲ್ ಮಾಡೋದಕ್ಕಾಗಲ್ಲ, because Sandeep ಬೇಡ ಅಂತ ಹೇಳಿದ್ದಾರೆ.
ಲಕ್ಷ್ಮಿ ಹುಡ್ತಾಳಪ್ಪ.
ಹಾಗಾಗಿ
ಇವಾಗ ಮೇಡಮ್ ಹೇಳಿದ್ದಾರೆ, ಹಾಗಾದ್ರೆ ನೀವು ಅವ್ರು ಹೇಳಿದ್ಮೇಲೆ ಕನ್ಫರ್ಮ್.
ಹೌದಾ?
ಅವ್ರಿಗೆ ಮಗ ಬೇಕು ಅನ್ಸುತ್ತೆ,
ದೇವಿ ಹುಡ್ತಾರೆ, ಅವ್ರಿಗೆ ಮಗ ಬೇಕು
ಮಗ ಬೇಕನ್ಸುತ್ತೆ.
ಇಲ್ಲ, ಯಾವ್ದಾದ್ರೂ ಸರಿ ಮ್ಯಾಮ್, ಹೆಲ್ದಿಯಾಗಿ ಆಗ್ಬಿಟ್ರೆ ಸಾಕು.
ಅನ್ಸುತ್ತೆ.
ನಾರ್ಮಲ್ ಡೆಲಿವರಿ ಆದ್ರೆ ಸಾಕು.
ನವರಾತ್ರಿ ಅಂದ್ರಲ್ಲ, ಅದಕ್ಕೆ ನವರಾತ್ರಿ ದೇವಿ ಹುಡ್ತಾಳೆ.
ಇಲ್ಲ ಇಲ್ಲಮ್ಮ, ಈಗ ತೋರಿಸ್ತಾ ಇರೋದು.
ಮ್ಯಾಮ್ ಇವಾಗ ಕಾಫಿ ಟೀ ಕುಡೀರಿ.
ರೀಲ್ಸ್ ಮಾಡ್ತಾ ಇದೀಯಾ?
ಮನೇಲಿ ಎಲ್ಲ ನೋಡ್ದೆ ಅಪ್ಪ ನಾನು, ಈ ಫೋಟೋಸ್ ಎಲ್ಲ ಹಾಕಿದ್ರಲ್ವಾ, ಅದನ್ನ ನೋಡ್ದೆ ನಾನು.
ಅದೆಷ್ಟು ರೀಲ್ಸ್ ಮಾಡ್ತಾ ಇರೋದು ನೀನು?
ಮ್ಯಾಮ್ ದಿನ ಇವಾಗ ಅಲ್ಲಿ ಮೇಲೆ ಇಟ್ಟಿದ್ದೀನಿ, ಇಷ್ಟಿದೆ, ಇನ್ನು ಪ್ರಮೋಷನ್ ಮಾಡೋದು ನನ್ಗೆ ಆಗಲ್ಲ, ಕಳಿಸ್ಬೇಡ್ರಿ, ನನ್ಗೆ ಇವಾಗ ಆಗ್ತಾ ಇಲ್ಲ ಅಂದ್ರೆ ಇದೊಂದು ಮಾಡ್ಕೊಡಿ ಇದೊಂದು ಮಾಡ್ಕೊಡಿ ಅಂತ ದಿನ ಸೀರೆಗಳು ಕಳಿಸ್ತಾನೆ ಇರ್ತಾರೆ.
ಮನೆಯೊಳಗೆ ಮಾಡಿದ್ಯಲ್ಲಪ್ಪ ಇಲ್ಲೂನು.
ನಾಚಿಕೆ ಕಣಮ್ಮ ಬರಕ್ಕೆ.
ಅಲ್ವಾ ಮ್ಯಾಮ್, ಎಲ್ಲ ಫ್ಯಾಮಿಲಿ ಜೊತೆ ಬರ್ತೀನಿ ಅಂದಿದ್ರಾ?
ಈ ಒಂದು ಖುಷಿ ವಿಷಯಕ್ಕೆ ನಾನೆಷ್ಟು ಅದೃಷ್ಟ ಮಾಡಿದ್ದೀನೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಆದ್ರೆ ನನ್ನ ಮಗು ತುಂಬಾನೇ ಅದೃಷ್ಟ ಮಾಡಿದೆ ಅಂತ ಅನ್ಕೋತೀನಿ. ಯಾಕೆಂದ್ರೆ ನನಗೆ ಪಾಠ ಹೇಳ್ಕೊಟ್ಟಂತ ಗುರುಗಳ ಕಡೆಯಿಂದ ನನ್ನ ನನಗಲ್ದೆ ನನ್ನ ಮಗುಗೂ ಆಶೀರ್ವಾದ ಸಿಕ್ಕಿದೆ. ಬಹುಶಃ ಆಗ್ಲೇ ಹೇಳ್ದಾಗೆ ಇಡೀ ಎಂ ಜಿ ಎಂ ಹೈಸ್ಕೂಲ್ನ ಒಂದು ಸ್ಟಾರ್ಟಿಂಗ್ ಡೇಸಿಂದ ಇಲ್ಲಿವರೆಗೂ ಏನಿದೆ, ಮೇ ಬಿ ನಾನೇ ಅನ್ಸುತ್ತೆ ಇಷ್ಟು ಅದೃಷ್ಟವಂತಳು. ಆ ಓದೋದು, ಡಿಸ್ಟಿಂಕ್ಷನ್ ಬರೋದು ಅದೆಲ್ಲ ಒಂದು ಓಕೆ, ಅದು ಬೇಕು, part of life, part of education. But ಈ ಒಂದು ಆಶೀರ್ವಾದದ ಮುಂದೆ ಮೇ ಬಿ ನನ್ನಷ್ಟು ಬ್ಲೆಸ್ಸಿಂಗ್ ಯಾರೂ ಇಲ್ಲ ಅನ್ಕೋತೀನಿ. ತುಂಬ ಚಿಕ್ಕ ಟೈಮಲ್ಲಿ ನಾನು ಟಿ ವಿಲ ಕಾಣಿಸ್ಕೊಂಡಿದ್ದಾಗಿರ್ಬೋದು ಅಥವಾ ನಿಮ್ಮೆಲ್ಲರ ಮುಂದೆ ಬಂದಿದ್ದಾಗಿರ್ಬೋದು, ಬಟ್ ಇಷ್ಟು ಚಿಕ್ಕ ಟೈಮ್ಗೆ ನನಗಿಷ್ಟು ಪ್ರೀತಿ ತೋರಿಸ್ತಿದ್ದೀರಲ್ಲ, thank you, thank you so much. ಪ್ರತಿಯೊಬ್ರಿಗೂ ಈ ಒಂದು ಪ್ರೀತಿ ಮುಂದೆ ಬೇರೆ ಏನೂ ಬೇಕಾಗಿಲ್ಲ ಅಂತ ಅನ್ಸ್ಬಿಡತ್ತೆ. ಆದಷ್ಟು ಬೇಗ ನಾನು ಮತ್ತೆ ಕಮ್ಬ್ಯಾಕ್ ಆಗಬೇಕು, ನಿಮ್ಮೆಲ್ಲರೂ ಎಂಟರ್ಟೈನ್ ಮಾಡಬೇಕು ಅಂತ ಕಾಯ್ತಿದ್ದೀನಿ ನಾನು.
ಚೆನ್ನಾಗಿರ್ಬೇಕು ನಮ್ಮ ಹುಡುಗಿ.
ಯಾವ ಕಡೆ ಕೂರಿಸ್ತೀರಪ್ಪ? ಯಾವ ಕಡೆ ಕೂರಿಸ್ತೀರಾ?
ಇಲ್ಲಿ ಇಲ್ಲಿ ಕೂತ್ಕೊಳ್ಳಿ. ಇದು ಕೆಳಗಿಡ್ಬೇಕಿತ್ತು ಚೇರ್.
ಇಲ್ಲ, ಇಲ್ಲಿ ಇಲ್ಲಿ ಪಾಪ.
ಮೇ ಬಿ ನಮ್ಮ ಸ್ಕೂಲಲ್ಲಿ ನಾನೇ ಲಕ್ಕಿಯೆಸ್ಟ್ ಪರ್ಸನ್ ಅನ್ಸುತ್ತೆ.
ಖುಷಿ ಪಡು.
ಚೂರು ಕೈ ಹಚ್ಚ.
ಸುಮ್ಮನಿರು ಒಂದು ನಿಮಿಷ.
ಅರಿಷ್ಟದಲ್ಲಿ ಆಚೆ ಹೋಗ್ಬೇಡ, ಅರಿಶಿನ ಹಚ್ಕೊಂಡು
ಹ್ಮ್
ಮಟ್ ಮಟ್ ಮಧ್ಯೆ ಆಚೆ ಹೋಗ್ಬೇಡ.
ಹ್ಞೂ, ಚೂರು ಕಾಲು.
ಅಯ್ಯೋ ಮ್ಯಾಮ್, ಕಾಲು ಮುಟ್ಬೇಡಿ, ಕಾಲು ಮುಟ್ಬೇಡಿ.
ಏ ಬೇಡ, ಅದೆಲ್ಲ
ರೋಸ್ ಕೊಟ್ಬಿಡು.
ಇಲ್ಲ, ಮುಡ್ಸಿ ಆಶ್ರಮನ ಮುಡಿಸ್ರಿ.
ಬನ್ನಿ, ಒಟ್ಟಿಗೆ ಮೂವರು ಮುಡ್ಸೋಣ ಬನ್ನಿ. ನೀವು ಬನ್ನಿ, ನೀವು ಅಷ್ಟೇ.
ಹ್ಮ್ ಬಿಡ್ಲಾ? ಬಿಡಿ, ಕೆಳಗೆ ಬಿಡಿ, ಕೆಳಗೆ ಇಟ್ಕೋತೀನಿ ನಾನು.
ಮುದು, ಈ ಕಡೆ ಬಾ. ನನ್ನ ಮೊಬೈಲಲ್ಲಿ ಫೋಟೋ ತೆಗಿತೀನಿ, ಇದರಲ್ಲಿ ವೀಡಿಯೋ ಮಾಡು.
ಕೆಳಗೆ ಇಟ್ಕೊಳ್ತೀನಿ.
ಸರಿ ಬನ್ನಿ ಬನ್ನಿ.
ಇಟ್ಕೊಂತೀರಾ? ಆ ಕಡೆ ಮೂವರು ಇದೀವಲ್ಲ. ಒಳ್ಳೇದಾಗಲಿ ಹರ್ಷಿತಾ.
Thank you ma'am.
ಬಳೆ ಹಾಕಿ, ಬಳೆ ಹಾಕಿ. ಸೈಜ್ ಸ್ವಲ್ಪ ದೊಡ್ಡದೇ ತಂದಿದ್ದೀವಿ.
ಆಗುತ್ತಪ್ಪ.
ಹ್ಞೂ, ಪರವಾಗಿಲ್ಲ.
ಮಾಸಿ, ಈ ಕಡೆ ಬಾ ಚಿನ್ನು.
ಹಾಕಿ ಮೇಡಮ್ ಬಳೆ.
ನೀವೆಲ್ಲ ಹಾಕಿ.
ಡೆಲಿವರಿ ಸುಸೂತ್ರವಾಗಿ ಆಗಲಿ, ತಾಯಿ ಮಗು ಎರಡು ಚೆನ್ನಾಗಿದೆ.
Thank you.
ಹ್ಞೂ ಹ್ಞೂ ಒಟ್ಟಿಗೆ ಒಂದೇ ಕೈಗೆ ಹಾಕ್ತಿದ್ರ?
ನೀರು ತಂದಿರದ
ಎರಡು ಕೈಗೆ ಹಾಕ್ಬೇಕು.
ಇದು
ಹಾಕ್ಬಿಟ್ರೆ ಬಿಟ್ಟು ಹೋಗ್ಲಿ, ಹಾಕಿದ್ದೀರಲ್ಲ ಬಿಡಿ.
ಹಾಕಿದ್ ಬಿಡು.
ಪಿನ್ ಪಿನ್ ಇಸ್ಕೊಳ್ರಮ್ಮ ಮೇಡಮ್ ಕೊಡಿ.
ಮೇಡಮ್.
ಒಂದೇ ಒಂದು ನಿಮಿಷ ಇರಪ್ಪ, ಅಲ್ಲ ಆಂಟಿ ಬೇರೆ ಬರ್ತೈತೆ.
ಒಳ್ಳೇದಾಗ್ಲಿ ಕಣೋ, ಆರಾಮಾಗಿ ಡೆಲಿವರಿ ಆಗ್ಲಿ, ಚೆನ್ನಾಗಿರು ಕಾಯಮ್ಮ.
ಒಳ್ಳೇದಾಗಲಪ್ಪ. ಹ್ಞೂ ಇಟ್ಕೊಳ್ಳಿ ಮೇಡಮ್.
ಹ್ಞೂ ಇಟ್ಕೊಳ್ಳಿ ಮ್ಯಾಮ್ ಇಲ್ಲಿ.
ಬಿಡು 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 ಬಿಡು, ಇಡ್ತೀನಿ ಬಿಡಪ್ಪ.
ಆಶೀರ್ವಾದ ಮಾಡಿ.
ಬೇಡ ಬಗ್ಬಾರ್ದು, ಅಕ್ಷತೆ ಹಾಕಿದೀವಲ್ಲ ಸಾಕು.
ಬಗ್ಬೇಡ ಬಗ್ಬಾರ್ದು.
ಹಂಗೆ ಕೈ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ, ಏನಾಗಲ್ಲ. ಅವ್ರ ಕೈ ಅವ್ರ ಕೈ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ, ಏನ ಕೈಗೇನು ಬೀಳೋದು ಬೇಡ,
ನಮಸ್ಕಾರ ಮಾಡಿಸ್ಕೊ ಇಲ್ಲ, ಕಾಲಿಗೆ ಬೀಳ್ಬಾರ್ದು ಯಾರು.
ಬೀಳ್ಬಾರ್ದು.
ಅಕ್ಷತೆ ಹಾಕಿದೀವಲ್ಲ, ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿದ್ದೀವಿ.
ಕೈ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ.
Thank you
ನಿಮ್ಮಂಥ ಮ್ಯಾಮ್ಗಳೆಲ್ಲಿ ಸಿಗ್ತಾರೆ?
ಒಳ್ಳೇದಾಗಲಿ ಹರ್ಷಿತಾ, ಒಳ್ಳೇದಾಗಲಿ.
ಅಮ್ಮ ಬರಣ್ರ ಮೇಡಮ್.
ma'am. Coffee
ಆಟ ಪಾಪ ವೆಯ್ಟ್ ಮಾಡಿರ್ಬೇಕು.
ಯೂಟ್ಯೂಬ್ಗೆ ಹಾಕ್ಬೋದು ತಾನೆ? ನನ್ಗೊಂದು ಖುಷಿ, ನಮ್ಮ Teachers ಎಲ್ಲ ಬಂದಿದ್ರು ಅಂತ. ಊಟ ಮಾಡ್ಕೊಳ್ಳಿ.
ನೆಕ್ಸ್ಟ್ ನೆಕ್ಸ್ಟ್ ಬನ್ನಿ, ಬಾ ನೀನ್ ಬಾ.
ಸೊ ನಮ್ಮ Teachers ಎಲ್ಲ ಬಂದಿದ್ದು ನಂಗೆ ಫುಲ್ ಖುಷಿ ಆಗೋಯ್ತು. ನಮ್ಮ ಮನೆಯವ್ರು ಆಲ್ರೆಡಿ ಇದ್ದಾರೆ.
ಜಾಸ್ತಿ ಖುಷಿ ಪಡ್ಬೇಡ, ಡೆಲಿವರಿ ಆಗ್ಬಿಟ್ರೆ ಕಷ್ಟ.
ನಮ್ಮ ಮನೆಯವ್ರು ಇಷ್ಟೊತ್ತಿಗೆ ಬಂದಿದ್ರೆ ಅವ್ರನ್ನು ಪರಿಚಯ ಮಾಡ್ಕೊಡ್ಬೋದಿತ್ತು. ಇನ್ನೂ ಆಲ್ರೆಡಿ
ಎಷ್ಟು ದಿವಸದಿಂದ ಅನ್ಕೊಂಡು ಇವತ್ತು ಕಾಲ ಕುಡ್ಕೊಂಡ್ ಬಂದೈತೆ.
ಸಿಗ್ತಾರಲ್ಲ ಪಾಪ ಆದ್ಮೇಲೆ ಪಾಪ ಸಮೇತ ಬಂದ್ಬಿಡು ಸ್ಕೂಲ್ಗೆ.
ಹ್ಞೂನಪ್ಪ, ಪಾಪು ಸಮೇತ.
ಅಲ್ಲಿವರೆಗೂ ಬೇಡ, ಪಾಪ ಆದ್ಮೇಲೆ
ಅಲ್ಲಿ ನಾಮಕರಣ ಮಾಡ್ಕಳ್ಸೋಣ.
ಹ್ಮ್
Thank you ma'am.
ಬರೋಣ ಮೇಡಮ್.
ಮೇಡಮ್
ಆಲ್ the best ಅಪ್ಪ, ಒಳ್ಳೇದಾಗ್ಲಿ.
Thank you ma'am. Thank you ma'am.
Normal delivery ಆಗಲಿ, ಮಗು ಆಂಟಿ ಇಬ್ರು ಚೆನ್ನಾಗಿರೋ.
ಆದ ತಕ್ಷಣ ಕಾಲ್ ಮಾಡಿ ಬರ್ತೀವಿ.
ಖಂಡಿತ.
ಬಾಣಂತಂದ್ರೆ ಸ್ವಲ್ಪ ಹುಷಾರಾಗಿರಪ್ಪ,
ಚಳಿ ಸಿಕ್ಕಾಕೊಳ್ತಾರೆ ಅನ್ಸುತ್ತೆ ಇವತ್ತು. ನವೆಂಬರ್ ಡಿಸೆಂಬರ್ ಅಲ್ವಾ?
ಹೌದು.
ಹುಷಾರಾಗಿರು ಸ್ವಲ್ಪ.
ಅಕ್ಟೋಬರ್ ನವೆಂಬರ್ ಡಿಸೆಂಬರ್
ಇದ್ದಾರೆ ಇದ್ದಾರೆ, ಮಾತಾಡ್ಕೊಂಡು ಎರಡು ನಿಮಿಷ ಎಲ್ಲ ಆಯ್ತು, ಹದಿನೈದು ನಿಮಿಷ ಆಯ್ತು.
ಎರಡೇ ಎರಡು ನಿಮಿಷ ಹೋಗಿ ಹಂಗೋಗಿ ಹಿಂಗೆ ಬಂದ್ಬಿಡ್ತೀನಿ.
ಆಟೋ ನಾನು ಇನ್ನ ಕುತ್ಕೊಂತಿದ್ದೆ.
ತಮ್ಮನ್ ಹೇಳ್ತಿದ್ದೆ ಬಿಟ್ಟು ಬರೋದಕ್ಕೆ.
ಅವ್ರ ತುಮಕೂರು ಬಂದ್ಬಿಟ್ಟು ನಾವೇ ಇಲ್ಲೇ ಬಂದ್ವಿ.
ಹಾಂ
ನಮ್ಮನೆ ಇಲ್ಲೇ ಬಾಪ ಮದುವೆ.
ಹಾಂ ಮ್ಯಾಮ್, ಅದೇ ಅಲ್ಲಿ ಅಮ್ಮನ ಮನೆ ಇತ್ತಲ್ಲ, ಅಲ್ಲೇ ಅಲ್ವಾ?
ದರ್ಗಾ ರೋಡು. ಹ್ಮ್ ದರ್ಗಾ ರೋಡಪ್ಪ. ಯಾವ್ದಪ್ಪ ಇದು?
ಇದು ಎಮ್ ಏನು ಒಕ್ಕಲಿಗರ ಹಾಸ್ಟ್ಲದು ರೋಡು.
ಎನ್ ಹಾ, ಒಕ್ಕಲಿಗರ ಹಾಸ್ಟೆಲ್ ರೋಡ್ ನಮ್ಮ ಮನೆ.
ಹಾಂ, ಅದೇ ನಾನು ಬರ್ತೀನಿ ಮ್ಯಾಮ್.
ಹ್ಮ್ ಬಾಪ. ಹ್ಮ್ ಇಳಿಬೇಡ ಇಳಿಬೇಡಮ್ಮ.
Thank you ma'am.
ಬರೋಣಪ್ಪ.
ತುಂಬ thanks you madam ನಿಮಗೆ.
ಬಾ, thanks ಹೇಳ್ಬಾರ್ದು, ನಮ್ಮ ಹುಡುಗಿ ಅಲ್ವಾ ಅದು.
ಮನೆಗೆ ಬಂದು ಇರಲಿ ಇರಲಿ.
ಸಖತ್ ಖುಷಿ ಆಗೋಯ್ತು. Maybe M G M school ಶುರುವಾದಾಗ್ಲಿಂದ ಇಷ್ಟಂಥ ಒಳ್ಳೆ ಆಶೀರ್ವಾದ ಸಿಕ್ಕಿರೋದು ನನಗೆ ಅನ್ಕೋತೀನಿ. So I am so blessed. Thank you God. Jai Shriram. ಹ್ಞೂ ಈ ಸ್ಯಾರಿ ನಮ್ಮ Teachers ನನಗೆ ಕೊಟ್ಟೋದಂಥ ಸ್ಯಾರಿ. ಇದು ನನಗೆ ತುಂಬಾ ಸ್ಪೆಷಲ್ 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 ಇದು. Thank you so much ನನ್ನ ಎಮ್ ಜಿ ಎಮ್ ಸ್ಕೂಲ್ನ ಹೈಸ್ಕೂಲ್ ಟೀಚರ್ಸ್ಗೆ. Thank you thank you so much. So ಇದೊಂಥರ ಲೈಫ್ ಲಾಂಗ್ ಮೆಮೊರಿ. ಇದನ್ನು ನನ್ನ ಲಾಸ್ಟ್ ಟೈಮ್ವರೆಗೂ ಜೊತೆಲಿ ಇಟ್ಕೋತೀನಿ. Thank you so much. So mummy, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಆ್ಯಂಡ್ ಯಾವ ಜನ್ಮದ ಅದೃಷ್ಟ ನಂಗೆ ಗೊತ್ತಿಲ್ಲ, ಯಾಕೆಂದರೆ ಎಲ್ಲರೂ ಪ್ರೀತಿ ಸಿಗ್ತಿದೆ ನನಗೆ. ಸೊ ನನ್ನ ಮಗುಗೂ ಕೂಡ ಆಶೀರ್ವಾದ ಸಿಗ್ತಿದೆ. ಸೊ ಇದೇ ರೀತಿ ಪ್ರೀತಿ ಯಾವಾಗಲೂ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇನ್ನು ಸಂದೀಪ್ ಬರೋದೊಂದು ಬಾಕಿ, ಅದನ್ನು ಕೂಡ ಸೇಮ್ ವ್ಲಾಗಲ್ಲೇ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಅದನ್ನು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಎಸ್, ಇಷ್ಟೆಲ್ಲ ಪ್ರೀತಿ ಕೊಟ್ಟಿದ್ದಕ್ಕೆ thank you, thank you, thank you.
ದೇವ್ರು ಒಳ್ಳೇದು ಮಾಡಲಪ್ಪ, ಒಳ್ಳೆ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ.
Yes, thank you.
Okay.